ಏ ಪಾರ, ನಾನು ಇಲ್ಲಿ ಅಂಬ ಸೀರೆ ತಂದ ಅಂತ ನೋಡ್ಕೊಂಡ್ ಬರ್ತೀನಿ. ಮನ್ ಮುಂದ್ ಕೂದ್ರ ಆಡ್ಕೆ ಅಂತ. ಇಲ್ಲಿ ಎಕಡೆ ಹೋಗ್ಬೇಡ, ನಾಯಿ ಬರ್ತಾವ ನೋಡ್ಕೊಂತೀರ. ಇಲ್ಲಿ ಎಕಡೆ ಹೋಗ್ಬೇಡ್ರಿ, ನಾನು ಜಲ್ದಿ ಬರ್ತೀನಿ ನೋಡ್ಕೊಂಡ್ ಗೇಸಿ. ಎಕಡೆ ಹೋಗ್ಬೇಡ್ರಿ. ಆ ಜಲ್ದಿ ಹೋದ್ರೆ ಬಂದ್ರೆ ಹೊಡಿತೀನಿ ನಾನು.
ಲಕ್ಷ್ಮಿ, ನೀರ್ ತಗೊಂಬಲ್ಲಿ ಕುಡಿಯಕ.
ಆಕಿಲ್ಲ.
ಎಲ್ಲಿಗೆ ಹೋಗ್ಯಾಳ?
ಅಲ್ಲಿ ಯಾರೋ ಸೀರ್ ತಂದಾರಂತ, ಅದಕ್ಕ ಅಲ್ಲಿ ನೋಡಕ್ ಹೋಗ್ಬಿಟ್ಟ ಆಕಿ.
ಹಾ, ನೋಡು, ಅವನು ಸೀರೆ ನೋಡಕ್ ಹೋಗ್ಯಾಳ ಈಗ.
ಹಾ.
ಮನ್ಯಾಗ ಮಾಡೋ ಕೆಲಸ ಬಿಟ್ಟ ಸೀರೆ ನೋಡೋದು ಅಷ್ಟು ಇದು ಇದ್ದ ತನಿಖದ. ಮರಿಗೆ ಮೇವು ಮೇವು ಕಟ್ಟಿಲ್ಲ, ಏನಿಲ್ಲ. ಅವನು ನೋಡವನು ನಿಕ್ಕಿ ಬಾಳೆ ಹೆಂಗೈತೆ. ಉಣ್ಣಕರ ಮನ್ಯಾಗನಿಲ್ಲ,
ಮಾಡೇ ಇಲ್ಲ, ಹಂಗೆ ಹೋಗ್ಬಿಟ್ಟ.
ಉಣ್ಣಕ್ ಮಾಡಿಲ್ಲ, ಬರ್ಲಿಲ್ಲ.
ಹ್ಮ್.
ಅವನು ಏನು ಉಣ್ಬೇಕು ನೋಡ. ಸೀರೆ ಬಂಗಾರ ಅಂದ್ರೆ ಸಾಕು ನೋಡು, ಬರೇ ಅದೇ ಇರ್ಬೇಕು ಇವಕ್ಕ. ಬರೀ ನೀರು ಕುಡ್ಸಾಳ ಏನಿಲ್ಲೋ ಹೆಚ್ಚು ಗಬ್ಬಾರ್ದು ಇದು. ಬರ್ಲಿರ ಆಕಿ ಮಾತ್ನ. ಸೀರೆ ನೋಡಿದ್ಯಾ, ಬಂಗಾರ ನೋಡಿದ್ಯಾ, ಬರೇ ಇದೇ ಇರ್ಬೇಕು. ಬರ್ಲಿ, ಎಷ್ಟೊತ್ತಿ ಬರ್ತಾವ.
ನೋಡು, ಆಕಿ ಗಂಡ ಎಂತ ಚಂದ ಸೀರೆ ತಂದಾನ. ಆ ನನ್ನ ಗಂಡ ಐತೋ ಬೇಬರ್ಸಿ, ಸೀರೆ ತರದಿಲ್ಲ ಏನು ತರದಿಲ್ಲ, ದಗ್ದ ಮಾಡ್ಸನ ಕಸ ಆಯ್ತ. ಆದ್ರೂ ಆಕಿ ಬಾರಿ ಬಿಟ್ಟಿದ್ದಾಳ. ಅಲ್ಲ, ತನ್ನ ಗಂಡ ಸೀರೆ ತಂದು ನನ್ನ ಯಾಕೆ ನೋಡಕ್ಕೆ ಕರೆದಿದ್ದಾಳ? ಅಂದು ಹೊಟ್ಟೆ ಉರ್ಸೋಕೆ ಕರೆದಿರ್ಬೇಕು ಆಕಿ. ಹಾಂ, ನನ್ನ ಗಂಡ ಸೀರೆ ತಂದ ನೋಡ್ರಂತ ನಾನೇನು ಬಿಡ್ತ ನಾನು ತನ್ನಷ್ಟೇ ಶಾಣೆ ಹಾಕ್ಯದ ಅಂತ ಮಾಡ್ಯಾಳ. ನಾನು ಹೋಗಿ ನನ್ನ ಗಂಡ ಕರ್ಕೊಂಡು ಹೋಗಿ ಸೀರೆ ತಂದು ಆಕಿ ತೋರಿಸಿ ಉಟ್ಕೊಂತೀನಿ. ಹೊಟ್ಟೆ ಉರ್ಸತನ ಬಿಡಲ್ಲ ತಂದು. ಹಾಂ, ನನ್ನ ಗಂಡ ಕರ್ಕೊಂಡು ಹೋಗ್ತೀನಿ ಸದ್ಯ.
ಏ ತಲೆ ಕೆಟ್ಟವಳ ಅಲ್ಲೇ, ಉಣ್ಣಕ್ ಮಾಡಿಲ್ಲ ಏನಿಲ್ಲ, ಮರಿ ಅನ್ನೋ ಉಪವಾಸ ಸಾಯ್ತೇವ. ಅವಕ್ಕ ತಪ್ಲ ಕಟ್ಟಿಲ್ಲ, ನೀರು ಕುಡ್ಸಿಲ್ಲ ಅಂತ ತಿರ್ಗಕ್ ಹೋಗ್ಬಿಡದ ನಂಗ.
ತಿರ್ಗಕ್ಕೆಲ್ಲ
ಮತ್ತೇನ್ ಹೋಗಿದ್ದೆ? ಮತ್ತೆ ಎಲ್ಲಾರು ಗೆಣಸ್ ಕೆರೆಕ್ ಹೋಗಿದ್ದೇನ?
ಅಂಬ ಸೀರೆ ತಂದಿದಂತ ನೋಡಕ್ ಹೋಗಿದ್ನೆ, ತಿರ್ಗಕ್ ಹೋಗಂಗನ.
ಆ ಅಂಬ ಸೀರೆ ತಂದಿದ್ಲ, ನೀನು ಗೊಂಬ ಆಕಿ ಸೀರೆ ನೋಡಕ್ ಹೋಗಿದ್ದೇನ? ಅಲ್ಲ, ಸ್ವಲ್ಪ ಅಬುರ್ ಕಬ್ರ ಐತೆ ನೀನು ತರ್ ತರ್ತ ಸೀರೆ ನೋಡಿ ಏನ್ ದೊಡ್ಡ ಆಗದ ನೋಡಕ್ ಹೋಗಿಲ್ಲ
ಅಯ್ಯ, ನೀ ಬಾರಿ ಕೊಡ್ಸಿದಲ್ಲ. ಅಕ್ಕಿ ಗಂಡ ನೋಡಿ ಎಂತ ಚಂದ ಸೀರೆ ತಂದ. ಸೀರೆ ತಂದ ಇವತ್ತ ಮೊನ್ನೆ ಬಂಗಾರ ತಂದಾನ.
ತಾನೇನಿಲ್ಲ, ದಗದ ಮಾಡ್ತೇನಕ ಸಾಯ್ತೇನ.
ಅವಾಗ ದಗದಿಲ್ಲ, ಅವಂಗ ದಗದಿಲ್ಲ, ಅವ್ನ ಹೆಂಡ್ತಿಗೆ ದಗದಿಲ್ಲ.
ಹ್ಮ್
ಅವ ತಂದ್ ತಂದು ಕೊಡ್ತಾನ. ಈಕಿ ಮಂದಿನ ಕರ್ದು ಕರ್ದು ತೋರಿಸ್ತಾಳ. ಮತ್ತೆ ತಮ್ಮ ಮನ್ಯಾಗ ಬೆಂಕಿ ತಂದ ಮತ್ತೆ ಮಂದಿ ಮನೆಗೆ ಹಚ್ಚಿರ್ಬೇಕಲ್ಲ ಬೆಂಕಿನ.
ಹ್ಮ್ ಬೆಂಕಿ ಹಚ್ತಾರ ನಿನ್ಗ. ಚಾ ಸೀರೆ ಬಂಗಾರ ಉಟ್ಕಂದ್ರ ಬೆಂಕಿ ಹಚ್ಚಿದಂಗ. ನಿನಗ್ ಬರೇ ದಗದ ಮಾಡಿ ಚಂದ ಇರ್ತೀವಿ ನೋಡು. ತಾ ನೋಡು ಫೋನ್ ನೋಡ್ಕೊಂತ ಕುಂತ ಕಾಲ್ ಮೇಲೆ ಕರಕೆ ಬಂದು ನನಗ ಅಲ್ಲಿ ಅಂದು
ಏ ಮಾಡಿ ಮತ್ತೆ ನಾನು ಯಾವಕ್ಯಾರ ಸೀರೆ ತಂದಾಳ ಅಂತ ನೋಡಕ್ಕೋಲೆ ಆ ಮನೆ ಮನೆ ಅಡ್ಡಾಡಿ
ಕರ್ದಿದ್ಲು ಹೋಗಿದ್ ನಮ್ಮ ಅಕ್ಕ.
ಕರಿತೇವು. ಅವಕ್ಕೇನುಗ ಹೊಟ್ಟೆ ಉರ್ಕೊಳೋದ ಮತ್ತೇನಿಲ್ಲ.
ಅಯ್ಯೇ ಹೊಟ್ಟೆ ಉರ್ಕೊಂಡದ.
ಮತ್ತೆ ಹಚ್ಚಬೇಕಿಲ್ಲ ಕಿಡಿ. ನೀನ್ ಸೀರೆ ನೋಡಕ್ ಹೋಗಿ ಮತ್ತೆ ಈಗ ಬಂದು ಕೆದರ್ಬೇಕಲ್ಲ ನಮ್ಮ ಹೋಗನೆ ಒಂದಿಟ್ಟು ಬಳ್ಳಿಟ್ಟ.
ಅಯ್ಯೇ ಬಾಯ್ ಬಾಯ್ ಇಂಕ ಮುಖ ಕೊಡಿಸಿರಿ. ಆಕಿ ಗಂಡ ಸೀರೆ ತಂದಾನ, ಬಂಗಾರ ತಂದಾನ, ಎಲ್ಲ ಬೂಡ್ಕೆಟ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಏನು ನಿನ್ಗೇನ್ ಗೊತ್ತೈತಿ ನಿರ್ವಾಣಿ?
ಆ ಸಿಗಲಿರ ಕೈಯಾಗ ಅವ ಬರೇ ಇದನ್ನ ಮಾಡ್ತಾನ ಅಂತ ಕೇಳ್ತ, ಮಂದಿ ಮನೆ ಜಗಳ ಹಚ್ಚ ಮಾಡ್ತಾನ ಅಂತ ಕೇಳ್ತವನ್ನ.
ಹ್ಮ್ ಜಗಳ ತದಾಗ ನಿನ್ ಎಂಟ್ರ ಸೀರೆ ಕೊಡ್ಸಿರ ಬಟ್ಟೆ ಕೊಡ್ಸಿರ ನಿನ್ನಂತ ಆತಿ.
ಜಗಳ ಏ ಅವ್ರ ಎನ್ರಿಗೆ ಸೀರೆ ಕೊಡಿಸ್ತಾರ, ಬಂಗಾರ ಕೊಡಿಸ್ತಾರ, ಗಪ್ಪನ ಇರ್ಬೇಕು. ಮಂದಿ ಯಾರು ಕರ್ದು ಕರ್ದು ಯಾಕೆ ತೋರಿಸ್ಬೇಕಲೆ?
ಅಯ್ಯೇ ಸೀರೆ ತಂದಿದ್ಲಂತ ಚಂದ ಐತೆ ಏನೋ ಅಂತ ನೋಡಕ್ ಕಳ್ಸಿದ್ಲು, ಅದೇನ್ ತಪ್ಪೈತೆ?
ಆ
ನಿನ್ ಕೇಳ್ಬೇಕು ಜಗಳ ಆಗ್ತಾವಂತ.
ನೀವು ನೋಡಿರ್ತಿರಲ್ಲ, ಚಂದ ಐತೆ ಅಂತ ಬರ್ತೀರೇನ ಅಲ್ಲೇ ಸಿಗ ಹುರ್ಕಂತ ಬಂದಿರ್ತೀರಿ ಈಗ.
ಅಯ್ಯೇ ಉರ್ಕಂತ ಬರ್ತಾರ, ನಿಂದ ಕೇಳ್ಬೇಕು. ಈಗ ನನಗ ಹನ್ನೆರಡು ಬಳ ಸೀರೆ ಕೊಡ್ಸು.
ಹಾ ಹಾ ಬಂತಲ್ಲ ಅಲ್ಲಿಗ.
ಅಲ್ಲ, ಒಂದ್ ವರ್ಷ ಸೀರೆ ಕೊಡ್ಸಿದೆ ಹಬ್ಬ ಹುಣ್ಣಿಮೆಗೆ, ಇದು ಒಂದ ಕೊಡ್ಸಿದ್ ನೋಡಕ.
ಅದು ಒಂದ ಸಾಕಲ್ಲೇ, ಮತ್ತೆ ದಿನ ಒಂದೊಂದ್ ಸೀರೆ ಕೊಡಿಸ್ಲಿ ಏನ?
ಅಯ್ಯೇ ದಿನ ಒಂದ್ ಕೊಡ್ಸ ಅಂತ ಒಂದ್ಕ ಗೊತ್ತಿಲ್ಲ, ದಿನ ಒಂದ್ ಕೊಡ್ಸ ಅಂತ ಬಡಿಯವ್ರು ಬಿಡೋದಿಲ್ಲ ಹೊಡಿತಾ.
ಅಲ್ಲ ನೀ ಮತ್ತೆ ಅಲ್ಲ ಎರಡದಾವ ಇಲ್ಲಿ ಈಗ ಕೆಲಸ ಮಾಡಕ್ ಎರಡದ ಎಲ್ಲಿಗೆ ಹೋದ್ರ ಊರಿಗೆ ಹಾಕ್ಯಂದು ಹೋಗಿ ಒಂದ್ ಎರಡನ ಮೂರನ ಸಾಕು, ಮತ್ತೆ ಎಷ್ಟು ಬೇಕು?
ಏ ದಗ ಮಾಡಂದ್ರ ಎರಡ್ ಮೂರ್ ದಿನ ಬಟ್ಟೆ ಇಲ್ಲ ಅಂದ್ರ ಏನ್ ಉಟ್ಕೋಬೇಕು? ನಿನ್ ಕೇಳ್ಬೇಕು, ಕೊಡ್ತೇ ಇಲ್ಲ ಈಗ.
ನೀ ಅಲ್ಲಿ ತನ ಲೆಕ್ಕ ಹಾಕಿ ನೀಗ ಎರಡ್ ಮೂರ್ ದಿನ ಬಟ್ಟಿ ಒಗಿಲಿಲ್ಲ ಅಂದ್ರ ಮತ್ತೆ ಊಟನ ಹಾಕ್ಯನ ಅಲ್ಲವ. ಈಗ ಮಿನ ಯಾರು ತಂದ್ರ ಇನ್ನ ಒಂದ್ ವಾರ ಬಟ್ಟಿ ಒಗಿಲಿಲ್ಲ ಅಂದ್ರ ಮತ್ತೆ ಬೇಕಲ್ಲ ಮತ್ತೆ ಹೊಳ್ಳಿ ತರ್ಬೇಕಲ್ಲ ಅಂದ್ರ.
ಅಯ್ಯೇ ಇವ್ ಯಾರಂತ ತಗೊಂಬ.
ಅಲ್ಲ ಚಲೋ ಶಾಣೆತನ ಮಾಡ್ತೇವೆ. ಈಗ ನೋಡ ಹೊಲ್ದಾಗ ಕೆಲಸ ಅದಾವ ಅಲ್ಲಿ, ಈಗ ಕೆಲಸ ಮಾಡ್ಬೇಕ. ನಾ ಸೀದಾ ಊರ್ಲೆ ಶೇಂಗಾ ಬಂದ ಅವಸರ ಬುಸುರ್ ಬಂದೀನಿ. ಹುಡುಗಿ ತಿನ್ನಾಕ ಸಂಖ್ಯೆ ಏನು ತರ್ಲಿಲ್ಲ. ಆ ದ್ರಾಕ್ಷಿ ಹಣ್ಣು ಅಂದ್ಬಿಟ್ರ ಮತ್ತೇನು ತರ್ಲಿಲ್ಲ. ಹಿಂಗ ಅವಸರ ಮಾಡ್ಕೊಂಡ್ ಬಂದೀನಿ. ಈಗ ಹೊಲ್ದಾಗ ಕೆಲಸ ಅದಾವ ಅಂದ್ರಿ ನಡಿ ಪಟ್ನ ಊಟ ಊಟ ಉಣ್ಣಕಂತೂ ಇಲ್ಲ ಅಂತಿ, ಮತ್ತೆ ಹಂಗ ಹೋಗ್ಬೇಕೀಗ. ನಡಿ ಜಲ್ದಿ ಹೊಲ್ದಾಗ ಹೋಗ್ ನಡಿ, ಅಲ್ಲಿ ಕೆಲಸ ಅದಾವ.
ಏ ನಾ ಉಂಡಿಲ್ಲ ಏನ ನಿನ್ಗೇನು ಬಂಗಾರ ಬೆಳ್ಳಿ ಕೇಳಿಲ್ಲ, ನಾವು ಎರಡು ಸೀರೆ ಕೇಳಿ ಕೊಡ್ತೇ ಇಲ್ಲ ಈಗ. ನನ್ನಿಂದ ಮಾತು ಬರೋದಾಗಲ್ಲ ನೋಡು, ಏನಾರ ಮಾಡು ಹೋಗು.
ಎಲ್ಲಿಗೆ ಬರೋದಾಗಲ್ಲ?
ಕೆಲಸ ಮಾಡಿಲ್ಲ ನನ್ನಿಂದ ಆಗಲ್ಲ, ಬರಲ್ಲ ಹೊಲ್ದಾಕ ನಾನು.
ಬರಲ್ಲ ಅಂದ್ರೆ ಮತ್ತೆ ಈಗ ಲಗಸದೆ ಲಗಸಿ ಮೆತ್ತ ಮಾಡ್ರೆ ನೀನ ಬರ್ತೀಯ ಅವಾಗ.
ಲಗಾಸದು ನಿನ್ಗೆ ಬಂಗಾರ ಕೇಳಿದೆ, ಬೆಳ್ಳಿ ಕೇಳಿದೆ, ಯಾರು ಸೀರೆ ಕೇಳಿ ಲಗಾಸ್ ನಿಂತಿದಲ್ಲ ಈಗ.
ಅಲ್ಲ ಇರ್ಲಾರ್ದ ಇಲೆ ಮೀನ್ ಚಂದ ಹೊಲ್ಸಿರಂತೆ ನೋಡ, ರೊಕ್ಕ ಇಲ್ಲ ಈಗ. ಆ ಹೊಲಕ್ಕ ಎಣ್ಣೆ ಹೊಡಿಬೇಕು ತೊಗರಿಗೆ, ಹೌದಾ? ಅದಕ್ಕ ಎಣ್ಣೆ ತರಕ್ ರೊಕ್ಕಿಲ್ಲ ಅಂತ ನಾನು ಅಂತೀನಿ, ಈಕಿ ಸೀರೆ ಬೇಕಂತ.
ಯಪ್ಪ ದನ ದನ ಆಗ್ಯಾವ, ಟಗರ್ ಮೇಲೆ ಮಾರಿ ತಗೊಂಬ, ನನಗೇನು ಹೇಳ್ತೀನಿ?
ಹೌದಾ ಮಗಳ, ಟಗರು ಮರಿ ಮಾಡಿ ನೀನು ಸೀರೆ ತರ್ಬೇಕನ?
ಈಗ ತರ್ತೀಯ ಅಂದಿಲ್ಲ, ನಾನ್ ಮಾತ್ರ ಹೊಲ್ದಾಗ ಬರಲ್ಲ ನೋಡು. ನೀ ಹನ್ನೆರಡು ಹಾಕಿ ಕೂರ್ಬಾಡ ಕಿರಿಕಿರಿ.
ಅಂದ್ರೆ ಒಡಿಸಂತೀನಿ ನೀನು, ಒಡಿಸನಕ ಮಾತಾಡ್ತೀನಿ ನೀನು.
ಹ್ಮ್ ನಾ ಎಲ್ಲಿ ಕೊಡ್ಸೆ ಅಂದಿ?
ಸೀರೆ ತರ್ಲಾರ್ದ ಹೊಲ್ದಾಕ್ ಬರಲ್ಲ ನೋಡಂದ್ರ, ಅಂದ್ರ ನಾನು ಒಡ್ದಂದ ಬರ್ತೀನಿ ನೋಡು ಹೊಲ್ದಾಕ ಅನ್ನೋ ಲೆಕ್ಕದ.
ಹ್ಮ್ ಎದಕ್ ಕೊಡ್ತಿದ್ದಪ್ಪ? ಸೀರೆ ತಗೊಂಬ ಹೊಡ್ತೇನಂತ.
ನಾ ಹೇಳ್ತೀನಿಲ್ಲ, ಮುಂದೆ ಹಬ್ಬದವು, ಹಬ್ಬಕ್ಕ ತಂದು ಕೊಡ್ತೀನಿ ಅಂತ. ಈ ಸದ್ದ ನೀವು
ಏ ನನ್ನಿಂದ ಆಗಲ್ಲ ನೋಡು, ನಾ ಹೊಲ್ದಾಗ ಹೊಲ್ದಾಗ ಬರಲ್ಲ. ನೀ ಏಟ್ ಹೇಳಿದ್ರು ಬರಲ್ಲ, ನಾನು ಸೀರೆ ತರ್ತಾನ.
ಹಬ್ಬ ಇನ್ನೊಂದ್ ಎಂಟು ದಿನದಾಗ ಹಬ್ಬ ಐತಿ, ಹಬ್ಬಕ್ಕೆ ತರ್ತನ ನಡಿ ಹೋಮ.
ಹ್ಮ್ ಹಬ್ಬಕ್ಕಿಂತ ಹಬ್ಬವು ನೀವು ಏಸಾಗ್ಯಾವ ನೀನು ಬರೀ ಹಿಂಗ ರಮ್ಸ್ ರಮ್ಸ್ ಮಾಡ್ಕೊಂತೀರಿ. ನನ್ನಿಂದ ಮಾತ್ರ ಹೊಲ್ದಾಗ ಬರೋದ ಆಗಲ್ಲ ನೋಡು. ಏನಾರ ಮಾಡ್ಕೆ.
ಅಲ್ಲ, ಹಬ್ಬಕ್ಕೆ ತರ್ತಂತ ಹೇಳ್ತೀನಿಲ್ಲ
ಏ ನೀ ಇದನ್ನ ಮಾಡ್ಕೊಂಡ್ ಕುಂದ್ರು, ನನ್ನಿಂದ ಆಗಲ್ಲ ನೋಡು. ಹೊಲ್ದಾಕಾರ ಹೋಗು, ಏನಾರ ಮಾಡು, ನಾವು ಹೋತ್ ನೋಡು. ಸರಿ ಏನಾರ ಮಾಡು.
ನೋಡು. ನೋಡು ಎದರ ಮತ್ತೆ ಎದಕ್ಕೆ ಅವನು ಒಬ್ಬರು ತಾಲೆ ಒಬ್ಬರು ಹೆಣ್ಮಕ್ಳು ಬಿಡಬಾರ್ದು ಮಾತಾಡಕಂತ ಹೇಳದ ನೋಡ. ನಾ ಊರಾಗಿಲ್ಲ. ಆಕಿ ನೋಡ್, ಆಕಿ ಹೆಂಗದ ನೋಡು. ನೋಡು, ಆಕಿ ಗಂಡ ಹೊಡಿಬೇಕು, ಆಕಿ ಹೊಡಿಬಾರ್ದು, ಆಕಿ ಗಂಡ ಹೊಡಿಬೇಕು. ಆ ಸೀರೆ ತಂದು ಕೊಡ್ತಾನ, ಈಕಿ ಓಣ್ಯಾನ ಮಂದಿನೆಲ್ಲ ಕರ್ಕ ತೋರಿಸ್ತಾ, ನನ್ನ ಗಂಡ ಸೀರೆ ತಂದು ಕೊಟ್ಟ, ನನ್ನ ಗಂಡ ಸೀರೆ ತಂದು ಕೊಟ್ಟ. ಅವಾಗ ನೌಕರಿ ಐತಿ, ಯಾರ ದಿನಕ್ಕೆ ಒಂದು ಸೀರೆ ತಂದು ಕೊಡ್ತಾನ, ದಿನ ಒಂದೊಂದು ತಂದು ಕೊಡ್ತಾನ, ತಾಸಿ ಅಂತ ಮಾರಿ ತಾಸಿ ಅಂತ ತಂದು ಕೊಡ್ತಾನ. ನಮ್ಮಂತರ್ನು ಐಕ್ಯನ ಕಟ್ಟಿರ್ತಾನವ. ಅವನ್ನ ಹಿಂದಡಕ್ಕೆ ವಿಚಾರ್ಸಮ್ಮ, ಮೊದಲು ಈಕಿನ ವಿಚಾರ್ಸಮ್ಮ. ಅಲ್ಲಿ ಹೊಲ್ದಾಗ ದಗದದವು, ತೊಗರಿಗೆ ಎಣ್ಣೆ ಹೊಡಿಬೇಕು. ಹೋಗಿ ಹೆಂಗೈತಂತ ನೋಡ್ಕೊಂಬಂದ್ಗರಿ ಹೊಲ್ದಾಗ ನೀರು ಬಿಡೋದ, ಈ ಕಡೆ ನೀರು ಬಿಡೋದವು, ಆ ಕಡೆ ತೊಗರಿಗೆ ಎಣ್ಣೆ ಹೊಡಿಬೇಕು. ಇಷ್ಟು ದಗದ ಇಟ್ಟಂದಿಕ್ಕಿ ಎದುರು ಹೆಚ್ಚಂಗೆ ಕೂತ್ಲಲ್ಲ ಅಂತೀನಿ ನಾನು. ಹಿಂಗತ್ತೆ ಜಗಾಡ ಕಾಲ ಐತಿ. ಆಕಿ ಏನೋ ಕಿಡಿ ಹೆಚ್ಚ ಸೀರೆ ಕೊಡ್ಸ ನಿನ್ನ ಗಂಡನ ಕೈಲೆ, ಎಲ್ಲಾರು ಬುಡಕ್ ಹೋಗ್ಬೇಡ ಅಂತ. ಅದ್ರ ಸಲುವಾಗಿ ನಮ್ಮನೆ ಎದುರು ಹೆಚ್ಚ ಐತಿ. ರಮಿಸ್ಬೇಕಿ ನಮ್ಮದು ಆಸೆ ಐತಿ. ಪಟ ಪಟ ಹೊಡೆದು ಊರಿಗೆ ಕಳಿಸ್ಬಿಡ್ತೀವಿ, ಮತ್ತೆ ಅಡ್ಗೆ ಮಾಡೋರು ಯಾರಿಲ್ಲ. ಬಡಿದೇನು ತಾಳನ ಆಗಲ್ಲ. ಈ ಕಡೆ ಒಂದೇಟು ಈ ಕಡೆ ಒಂದೇಟು ನಿಂತು ಆಡೇಟ್ ಹೊಡೆದ್ಬಿಟ್ಟು ಹತ್ಕೊಂತ ಸೀದಾ ಹೋಗ್ಬಿಡ್ತಾವ ತವ್ರ ಮನೆಗೆ. ಆಟ ಮಾತಂತ ದೊಡ್ಡ ದೊಡ್ಡ ಮಾತಾಡ್ತಾವ. ನಾ ಮಾಡೋ ನೋಡು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಅದರಿಂದ ಏನಾಗಲ್ಲ. ನಿಂತು ಒಂದು ವೇಳೆ ಆಡೇಟ್ ಹೊಡೆದ್ಬಿಟ್ಟು ನೆಲನೇ ಹಿಡಿತಾವ, ಮತ್ತೇನಿಲ್ಲ. ಜಡ್ಡ ಚಂದ ಮತ್ತೆ ವರ್ಷ ಬರೋದಿಲ್ಲ, ಅದೇ ಇದಿಲ್ಲ, ಮತ್ತೆ ನಾವೇ ಅಡ್ಡಾಡ್ಬೇಕು. ಇದೆಲ್ಲ ಯಾಕೆ ಕಿರಿಕಿರಿ? ಸ್ವಲ್ಪ ನೈಸ್ ಮಾಡಿ ರಮೇಶ್ ಬಿಟ್ರ ಬೆಕ್ಕಾದ್ ಮಾಡ ದಗದ ನಿಂದಾಗಡೆ ಆಟ ಮಾಡ್ಯಾರ ಆತ. ಲಕ್ಷ್ಮಿ
ಮತ್ತೆ ಲಕ್ಷ್ಮಿ?
ಮಾಡಬೇಡ ಬಾ, ಹೊಲ್ದಾಗ ಕೆಲಸದ ಬಾರ.
ಏ ನೀನು ಲಕ್ಷ್ಮಿ ಅಂದ್ರೆ ಬರಲ್ಲ, ಸರಸ್ವತಿ ಅಂದ್ರೆ ಬರಲ್ಲ. ನಾನು ಸೀರೆ ಕೊಡ್ಸತ್ತ ಬರಲ್ಲ, ಹೋಗ್ ನಾನು ಹೋಗು.
ಈಗ ನೋಡ,
ನೀ ಇಂಥ ರಂಸ ಕೆಲಸನ ಮಾಡಬೇಡ, ಹೋಗು ಸುಮ್ಮನೆ ಹೊಲ್ದಕ್ಕೆ ಹೋಗು, ನಾ ಬರಲ್ಲ ಹೋಗು. ಏ ಸರಿ,
ಹಂಗ ಹಂಗ ಚಟಂದ್ರ ಏನ್ ಬರ್ತಾಳ
ಏ ಮಾಡಕ್ ಬರ್ಬೇಡ, ನಾನು ಬಂಗಾರ ಇದ್ದೆ ಹೋಗು. ನೀನು ಹೊಲ್ದಕ್ಕೆ ಹೋದ್ ನಿಂತಿದ್ದಿಲ್ಲ, ಯಾಕೆ ಬಂದ್ ಮತ್ತೆ?
ಈಗ? ಇಲ್ಲಿ ನಾ ಯಾವ್ದಾರು ಕೇಳೋದಿಷ್ಟ.
ಏನ್ ಕೇಳ?
ಈಗ ಹೊಲ್ದಾಗ ಅಷ್ಟು ಕೆಲಸ ಅದಾವು, ಅಷ್ಟು ಕೆಲಸಕ್ಕಿಂತ ನಿನ್ನ ಸೀರೆನ ಜಾಸ್ತಿ ಆಗ್ತಾನ.
ನನ್ನ ಸೀರೆನ ಮುಖ್ಯ.
ನೋಡ್ ನೋಡ್ ಹಂಗ್ ಮಾಡ್ಬೇಡ ಶಾಣೆ.
ಏ ಸರಿ, ನೀ ಏನ್ ರಮ್ಸಿರ್ ಬರಲ್ಲ, ನಾನು ಹೊಲ್ದಕ್ಕೆ ಹೋಗಿ ನೀನ್ ನಡಿ, ನಡ್ಬಿಡು.
ಅಲ್ಲ ಒಬ್ಬನ ಹೋಗಿ ಏನ್ ಮಾಡ್ಲಿ ಹೊಲ್ದಾಗ?
ಒಬ್ಬತ್ನೇ ಹೋದ್ರೆ ಮತ್ತೆ ಸೀರೆ ಕೊಡಿಸಿ ನಾನೇ ಬರ್ತಲ್ಲ, ಹೂವನ ಅಲ್ಲಿ ನೋಡು. ಎಷ್ಟು ಗಂಟೆ ಹೋಗ್ಬಂದ್ ನೀನು?
ಇಲ್ಲ ಬಾ ಬಾ ಸೀರೆ ಕೊಡ್ಸಂಬ.
ಏ ನೀನ್ ಹಂಗ ಹೋಗ್ಬೇಡ, ನನಗ ಸೀರೆ ಹೊಲ್ದಿಸ್ ಬಂದ್ಗಟ್ಟಿನೇ ಬೇಕು. ಹಂಗಾದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ ನಾನು.
ಹೊಲ್ದಾಗ ಬಂದೈತೆ ಸೀರೆ ಕೊಡ್ಸ್ಬೇಕನ?
ಹ್ಮ್.
ಅಲ್ಲ ಒತ್ತು ಬಿಡೋಕ್ ಬಂದಿರ್ತಲೆ ಅವಾಗೆಲ್ಲ.
ಏ ಗಾಡಿ ತಗೊಂಡ್ ಹೋಗ್ತಾರಮ್ಮ. ಯಪ್ಪ ಏನಂದ್ರೆ ಯಾರು ಬರ್ತಾರ?
ಅಲ್ಲ ಈ ಸೀರೆ ಉತ್ತರ ಯಾಕೆ ತಗೊಂತ ನಿನಗಂತಿ ನಾನು.
ನೀನ್ ಹಿಂಗ ಸರಿ ಬಿಟ್ಟು ಸೀರೆ ಕೊಡ್ಸಲ್ಲ, ಹೋಗ್ ಹೋಗು, ನೀನ್ ಕೊಡ್ಸಲ್ಲ ಹೋಗು. ನಾ ಹೊಲ್ದಾಗ ಬರಲ್ಲ.
ಇಲ್ ಬಾ ಬಾ ಶಾಣೆಕ್ ಇಲ್ ಬಾ.
ಏ ನನ್ ಕಿರಿಕಿರಿ ಹಚ್ಬೇಡಪ್ಪ, ಈ ಏನ್ ರಮ್ಸಿರ್ ಬರಲ್ಲ ನಾನು. ಹೋಗ್.
ಅಟ ಸೀರೆ ಬೇಕು ನಿನಗೆ.
ಬೇಕು ಬೇಕು.
ಹಾಕಿ ಅಲ್ಲ ಯಾವ ಮಾರಿ ತಂದ ಆಕಿ ತಲೆ ಜೀವನ ಆಕಿ ಆಕಿನ ಹೋಗಿ ಇವನು ಆಕಿ ಗಂಡಗಲ್ಲ ಆಕಿಗೆ ಅವಕಾಶ ಬಿಡ್ತೀನಿ ಹೋಗಿ ಅಲ್ಲಿ ಮಾರಕ್ಕೆ ಅನ್ಸುತ್ತ.
ಏ ಅಕ್ಕಿ ಮಾಡಿ ಯಾವಾಗ ನೀನ ಕಬ್ರಿಗೆ ಹೋಗ್, ಹೊಲ್ದಕ್ ಹೋಗು. ಅಕ್ಕಿ ಮೇಲೆ ಒಂದೀಗ ತಾನ್ ಸೀರೆ ಕೊಡ್ಸೋದ್ ಬಿಟ್ಟು ಹೆಂಗ್ ಸೀರೆ ಕೊಡ್ಸೋದ್ ಗೊತ್ತಿಲ್ಲ ಅಕ್ಕಿ ಮೇಲೆಗೆ ಹೋಗು. ಹೊಲ್ದಾಗ ಕೆಲಸ ಮಾಡ್ಕೊಂಡಲ್ಲ ಹೋಗು.
ಅಲ್ಲ ಹಿಂಗೆ ಹಿಂಗೆ
ಒಬ್ಬತ್ನೆ ಎಷ್ಟಂತ ಮಾಡ್ತೀವಿ ಹೋಗು. ಒಂದ್ ಸೀರೆ ಕೊಡ್ಸಲಾರ್ದ ಎಷ್ಟಂತ ಮಾಡ್ತೀವಿ ಹೋಗು ಒಬ್ಬತ್ನೆ.
ಓ ಇದು ತಲೆಗಿಟ್ಟ ನನಕೈತಿ ನೀನೀಗ ಹೆಂಗೆ ಸೀರೆ ಕೊಡಿಸ್ತಾನ ಒಬ್ಬ ತಾ ಮಾಡಲ್ಲ ಈತ ಅಂದ್ರ.
ಹ್ಮ್. ಇರ್ಲು ಹೋಗು, ನನ್ನ ಕೂಡ ಹನ್ನೆರಡು ಮಾತಾಡ ಹೋಗು. ನೀನ್ ಮೊದ್ಲು ಹೋಗು, ಅರ್ಧ ಮಾಡು ಹೋಗು.
ಇಲ್ಲ ಬಾಬಾ ಶಾಣೆ ಕಿಲ್ಬಾ ಒಬ್ಬನ ಏನ್ ಮಾಡ್ಲ ಹೇಳಕತ್ತೀನಿಲ್ಲ ಒಬ್ಬನ ಮಾಡೋದಾಗದ ನಾವು.
ಏ ನಾ ಬರಲ್ಲ ಹೋಗು. ನೀನು ನಾ ಹೊಲ್ದಾಗ ಹೋಗಿ ಬಂದ್ರ ಸೀರೆ ಬೇಕು, ಹಂಗಿದ್ರ ಬರ್ತಿಲ್ಲ ಬರಲ್ಲ.
ಈಗೇನೋ ಒಳ್ಳೆ ಬಂದ್ ಸೀರೆ ಕೊಡ್ಸಿರ ಬರ್ತಿದೆ.
ಹ್ಮ್ ಹ್ಮ್
ಇಲ್ಲ ಇಲ್ಲ ಹಾಳಾಗಿ ಹೋಲ್ ಬಾರ ಒಳ್ಳೆ ಬಂದ್ ಸೀರೆ ಕೊಡ್ತೀನಿ ಬಾ ಈಗಾರ ಬಾ ಬಾ.
ಹ್ಮ್ ನಡಿ.
ಹಾ ಕೊಡ್ಸಿರ ಮತ್ತೆ ಏನ್ ಮಾಡ್ತೀವಿ ಯಾವ್ದಾರ ಕುಂತಾರ.